Hi hello welcome to my channel. ಇವತ್ತು ಗಿರ್ಮಿಟ್ಟು ಮಾಡ್ತಾಯಿದ್ದೀವಿ ನಾವು, ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಿಟ್ಟು ಮಿರ್ಚಿ. ಅದಕ್ಕೆ ಬೇಕಾಗಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ. ಈಗ ನೋಡಿ, ನಾವು ಬಾಣಲೆಗೆ ಎಣ್ಣೆ ಇಟ್ಕೊಂಡಿದ್ದೀವಿ. ಬೊಗಣೆಗೆ ಎಣ್ಣೆ ಹಾಕೊಂಡು ಜೀರಿಗೆ ಸಾಸಿವೆ ಹಾಕೋತಿದ್ದೀವಿ. ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಗಿರ್ಮಿಟ್ಟು ಎಷ್ಟು ಮಾಡ್ತೀರಾ ಅದ್ರ ಕ್ವಾಂಟಿಟಿ ಮೇಲೆ ನೀವು ಈರುಳ್ಳಿನ ಕಟ್ ಮಾಡ್ಕೋಬೋದು. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಗಿರ್ ಈರುಳ್ಳಿನ. ಸಂಜೆ ಹೊತ್ತು ತಿನ್ನೋದಕ್ಕೆ ಸ್ನ್ಯಾಕ್ಸಾಗಿ ಗಿರ್ಮಿಟ್ಟು ಮಿರ್ಚಿ ಭಾಳ ಚೆನ್ನಾಗಿರುತ್ತೆ. ಈಗ ನೋಡಿ, ನಾವು ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ದೀವಿ ಒಂದಿಷ್ಟು, ಆ ಹುಣಸೆ ರಸ ಹಾಕ್ಕೊತಿದ್ದೀವಿ. ಈಗ ಈರುಳ್ಳಿ ಬೆಂದಿದೆ, ಈಗ ಹುಣಸೆ ರಸ ಹಾಕೊಳ್ಳೋಣ. ನೋಡಿಕೊಂಡು ನೀರು ಹಾಕೊಳ್ಳಿ, ಸ್ವಲ್ಪ ಮಂಡಾಳು ಕ್ವಾಂಟಿಟಿ ನೋಡಿಕೊಂಡು ನೀರು ಹಾಕ್ಕೊಂಡು ಹುಳಿನ ಕುದಿಸ್ಕೊಳ್ಳಿ. ಇವಾಗ ಇದಕ್ಕೆ ಅರ್ಶಿಣ ಪುಡಿ ಒಂದು ಅರ್ಧ ಚಮಚದಷ್ಟು ಅರಿಶಿನ, ಉಪ್ಪು, ಆಮೇಲೆ ಒಂದಿಷ್ಟು ಬೆಲ್ಲ. ನಾವು ಹುಣಸೆಹಣ್ಣು ಹಾಕಿದ್ದೀವಿ ಅಂದಮೇಲೆ ಬೆಲ್ಲ ಹಾಕಬೇಕು, ಅಂದ್ರೇ ಅದು ಹುಳಿ ಮತ್ತು ಸಿಹಿ ರುಚಿ ಜಾಸ್ತಿ ಇರ್ತೈತೆ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಬಿಡೋಣ. ಈಗ ಕಟ್ ಮಾಡ್ಕೊಂಡಿರೋ ಟೊಮೆಟೊ ಹಾಕ್ಕೊಂಡಿದ್ದೀವಿ, ಕುದಿಯೋಕೆ ಬಿಟ್ಬಿಡೋಣ. ಅದು ಚೆನ್ನಾಗಿ ಹದವಾಗಿ ಹುಳಿ ಕುದೀಲಿ ಗಟ್ಟಿಯಾಗಿ. ಈಗ ಬೇಯ್ತಾ ಐತಿ. ಇವಾಗ ನೋಡೀಗ ಗಟ್ಟಿಯಾಗಿ ಹುಳಿ ಕುದ್ದೈತಿ. ಇವಾಗ ಈಗ ಇದನ್ನು ಕೆಳಗೆ ಇಳಿಸ್ಕೊಂಡು ಅದ್ರ ಜೊತೆ ಮಂಡಾಳು ಕಲಿಸ್ಕೊಳ್ಳೋಣ. ಮಂಡಕ್ಕಿನ ಒಣ ಮಂಡಾಳು, ತೋಯಿಸಿದ್ದಲ್ಲ, ಒಣ ಮಂಡಾಳು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ಹಾಕೊಳ್ಳಿ. ನಾನು ಎರಡು ಸೇರು ಮಂಡಾಳು ತೊಗೊಂಡಿದ್ದೀನಿ ನಮಗಿಬ್ಬರಿಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹುಳಿ ಬಿಸಿ ಇರತ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ಹದವಾಗಿ ಆಗಿದೆ. ಈಗ ಇದಕ್ಕೆ ಒಂದಿಷ್ಟು ಪುಟಾಣಿ ಹಿಟ್ಟು ಹಾಕೊಳ್ಳೋಣ. ಗಿರ್ಮಿಟ್ಟಿಗೆ ಪುಟಾಣಿ ಹಿಟ್ಟು ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಈಗ ಹದವಾಗಿ ಕಲಿಸ್ಕೊಂಡಿದ್ದೀವಿ. ಈಗ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಗಿರ್ಮಿಟ್ಟ ರೆಡಿ ಆಗೈತೆ. ಈಗ ಮಿರ್ಚಿ ಮಾಡೋಣ. ಈಗ ನೋಡಿ, ಬ ಬಟ್ಲಿಗೆ ಒಂದಿಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀವಿ, ಹಸಿ ಕಡಲೆಬೇಳೆ ಹಿಟ್ಟು. ಇದಕ್ಕೆ ಉಪ್ಪು, ಮತ್ತು ಜೀರಿಗೆ, ಓಂಕಾಳು ಎರಡನ್ನೂ ಹಾಕೊಳ್ಳೋಣ. ಈಗ ಸ್ವಲ್ಪ ಸೋಡಾ ಪುಡಿ. ಈಗ ನೀರು ಹಾಕಿ ಹಿಟ್ಟನ್ನು ಕಲಸ್ಕೊಳ್ಳೋಣ. ತೀರ ತೆಳುವಾಗಿಯೂ ಕಲಸ್ಕೋಬೇಡಿ, ತೀರ ಗಟ್ಟಿಯಾಗಿಯೂ ಕಲಸ್ಕೋಬಾರ್ದು. ಮಿರ್ಚಿಗೆ ಒಂದು ರೀತಿ ಹದವಾಗಿರಬೇಕು. ಈಗ ಈ ರೀತಿ ಬಂದೈತೆ. ಈಗ ಸ್ವಲ್ಪ ಬಿಸಿ ಎಣ್ಣೆ ಹಾಕೊಳ್ಳೋಣ. ಬಾಣಲೆಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀವಿ, ಬಿಸಿ ಎಣ್ಣೆ ಹಾಕ್ಕೊಂಡು ಹಿಟ್ಟು ಕಲಸ್ಕೊಳ್ಳೋಣ. ಈಗ ಮಿರ್ಚಿ ಹಾಕೊಳ್ಳೋಣ. ಈಗ ಬಿಸಿ ಬಿಸಿ ಮಿರ್ಚಿ ಗಿರ್ಮಿಟ್ಟು ತಿನ್ನೋದಕ್ಕೆ ಸಂಜೆ ಟೈಮ್ನಲ್ಲಿ ಭಾಳ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ಮೆಣಸಿನ್ಕಾಯಿ ಆಗಿದೆ. ಈಗ ಮಿರ್ಚಿ ರೆಡಿ ಆಯ್ತು. ಈಗ ಪ್ಲೇಟ್ಗೆ ತಕ್ಕೊಳ್ಳೋಣ. ಈಗ ಗಿರ್ಮಿಟ್ ಎಲ್ಲನೂ ಸರ್ವ್ ಮಾಡೋಣ. ಈಗ ಒಂದು ಪ್ಲೇಟಿಗೆ ಗಿರ್ಮಿಟ್ ಹಾಕ್ಕೊಂಡ್ವಿ. ಇದ್ರ ಮೇಲ್ಗಡೆ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಖಾರ, ಸೇವ್, ನಾವು ದಾಣಿ ಅಂತೀವಿ, ಹಾಕ್ಕೊಂಡು ಈಗ ಬಿಸಿ ಬಿಸಿ ಮಿರ್ಚಿ ಜೊತೆಗೆ ರೆಡಿ ಟು ಈಟ್.